ಮನೆಯಲ್ಲಿ ಮಹಿಳೆ ಒಬ್ಬಳೇ ಇರುವಾಗ ಯುವಕನೊಬ್ಬ ಏಕಾಏಕಿ ನುಗ್ಗಿ ನೀನು ಚೆನ್ನಾಗಿದ್ದೀಯಾ ಬಾ ಎಂದು ಸೀರೆ ಹಿಡಿದು ಎಳೆದಾಡುವಾಗ ಬಿಡಿಸಲು ಹೋದಾಗ ಯುವಕ ಮತ್ತು ಬೆಂಬಲಿಗರಿಂದ ಹಲ್ಲೆಗೊಳಗಾದ ಪತಿ ಸಾವನ್ನಪ್ಪಿದ ಘಟನೆ ಗೋಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಗೋಪನಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಹಲ್ಲೆಗೊಳಗಾಗಿ ಸಾವನ್ನಪ್ಪಿದ ವ್ಯಕ್ತಿ. ಇವರ ಪತ್ನಿ ಲಕ್ಕಮ್ಮ ಮನೆಯಲ್ಲಿ ಒಬ್ಬಳೇ ಇರುವಾಗ ಅದೇ ಗ್ರಾಮದ ಶಶಿ ಎನ್ನುವ ಯುವಕ ಮನೆಗೆ ಏಕಾಏಕಿ ನುಗ್ಗಿ ನೀನು ನನಗೆ ಬಹಳ ಚೆನ್ನಾಗಿದ್ದೀಯಾ, ನೀನು ಬೇಕು ಅಂತ ಸೀರೆ ಹಿಡಿದು ಎಳೆದಾಡುತ್ತಿರುವಾಗ ಮಹಿಳೆ ಮಗ ದಿನೇಶ್ ಬಂದು ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ಕೇಳಿದ್ದಕ್ಕೆ ದಿನೇಶ್ ಮೇಲೆ ಹಲ್ಲೆ ಮಾಡಿದ್ದಾನೆ. ಶಶಿ ಬೆಂಬಲಿಗರಾದ ರಾಜ, ಅಶೋಕ, ಅಂಜನಪ್ಪ ಬಂದು ದಿನೇಶ್ಗೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಆಗ ಮಹಿಳೆ ಪತಿ ತಿಪ್ಪೇಸ್ವಾಮಿ ಗಲಾಟೆ ಬಿಡಿಸಲು ಬಂದಾಗ ಅವರ ಮೇಲೆ ಆರೋಪಿ ರಾಜು ಹಲ್ಲೆ ಮಾಡಿದ್ದು, ಅಕ್ಕಪಕ್ಕದವರು ಬಂದು ಗಲಾಟೆ ಬಿಡಿಸಿದ್ದಾರೆ. ಹಲ್ಲೆಗೊಳಗಾದ ತಿಪ್ಪೇಸ್ವಾಮಿ ಮನೆಯ ಚೇರ್ ಮೇಲೆ ಕುಳಿತುಕೊಂಡು ನನ್ನ ಕತೆ ಮುಗಿಯಿತೆಂದು ಪ್ರಾಣ ಬಿಟ್ಟಿದ್ದಾನೆಂದು ದೂರಿನಲ್ಲಿ ಉಲ್ಲೇಖವಾಗಿದೆ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ಚಳ್ಳಕೆರೆ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. Mounesh Achar, NKS TV4 crime bureau, Challakere.